ಸ್ವಾತಿ ಮತ್ತು ಅವಳ ಸ್ನೇಹಿತರು ವಿಜಯ್ ಅವರ ಕ್ಲಾಸ್ಮೇಟ್ ಆಗಿದ್ರೂ ಏಕೆ ಈ ರೀತಿ ವರ್ತಿಸ್ತಾರೆ ಅಂತ ಗೊತ್ತಿಲ್ಲ. ಇಷ್ಟು ಜನರ ಮುಂದೆ ವಿಜಯನನ್ನು ಅವಮಾನ ಮಾಡಿದರು. ಎಲ್ಲರೂ ನೋಡಿದರೂ ನೋಡದ ರೀತಿ ಇರುತ್ತಿದ್ರು. ಈ ಕಾಲೇಜು ಬೆಂಗಳೂರು ನಗರದಲ್ಲಿ ಕೇವಲ ಶ್ರೀಮಂತರ ಮಕ್ಕಳು ಓದುವ ಎಂಬಿಎ ಕಾಲೇಜಾಗಿತ್ತಾ? ಇಲ್ಲಿ ಎರಡು ತರಹದ ಸ್ಟೂಡೆಂಟ್ಸ್ ಓದ್ತಾ ಇದ್ದಾರೆ. ಒಂದು, ವಿಜಯನಂತ್ರವರು ಓದಲು ಬಂದಿದ್ದಾರೆ. ಎರಡನೆಯದು, ಎರಡು ವರ್ಷ ಮಜಾ ಮಾಡಿ ಹಣ ವೇಸ್ಟ್ ಮಾಡಿ ಟೈಮ್ ಪಾಸ್ ಮಾಡುವವರದು. ಸ್ವಾತಿ, ರಾಕೇಶ್ ಮತ್ತು ಅವಳ ಗೆಳೆಯರು ಎರಡನೇ ಗುಂಪಿಗೆ ಸೇರಿದವರು. ಸ್ವಾತಿನ ನೋಡಿದ್ರಿ ಅಲ್ವಾ? ರಾಕೇಶ್ ಅವಳನ್ನು ಮೀರಿಸುವಂಥವನು. ಅವನು ಕೋಟ್ಯಧಿಪತಿಯ ಏಕೈಕ ಮಗ, ಕಾಲೇಜಿನ heartthrob, body builder, rock singer, social media influencer ಮತ್ತು ಪ್ಲೇಬಾಯ್. ವಿಜಯ್ ಸ್ಕಾಲರ್ಶಿಪ್ ಮೇಲೆ ಕಾಲೇಜಿಗೆ ಬಂದಿದ್ದ. ಆದರೆ ಈ ಕಾಲೇಜ್ ವಿಜಯನ ನಿರೀಕ್ಷೆಗಿಂತ ತುಂಬಾ ವಿಭಿನ್ನವಾಗಿತ್ತು. ಕಾಲೇಜಿನ ಹಾಸ್ಟೆಲ್ನಲ್ಲೂ ಸಹ ಕಷ್ಟಪಟ್ಟು ರೂಮ್ ಸಿಕ್ಕಿತ್ತು. ಕ್ಲಾಸಸ್ ಆದ್ಮೇಲೆ ಪಾರ್ಟ್ ಟೈಮ್ ಕೆಲಸದಿಂದ ಬದುಕನ್ನು ಸಾಗಿಸ್ತಿದ್ದ. ಶಶಿ ಮತ್ತು ಮಾನಸಾನಂತಹ ಕೆಲವೇ ಮಂದಿ ಹೊರತುಪಡಿಸಿ ಯಾರೂ ಅವನ ಜೊತೆ ಸೇರುತ್ತಾ ಇರ್ಲಿಲ್ಲ. ಇಂತಹ ಕಠಿಣ ಸಮಯದಲ್ಲೇ ಕಾಜಲ್ ಅವನ ಜೀವನದಲ್ಲಿ ಬಂದಳು. ಅವಳು ಎಲ್ಲರೊಂದಿಗೆ ಮಮತೆ ಹಾಗೂ ಪ್ರೀತಿಯಿಂದ ವರ್ತಿಸುತ್ತಿದ್ದವಳಲ್ಲ. ಆದರೂ ವಿಜಯನನ್ನು ಕಂಡಲೇ ಏಕೆ ಅವಳಿಗೆ ಇಷ್ಟ ಆಯ್ತೋ ಗೊತ್ತಿಲ್ಲ. ಅದರಿಂದ ಅವಳಿಗೆ ಏನಾದ್ರೂ ಲಾಭ ಇದ್ಯಾ? ಇದು ವಿಜಯನಿಗೆ ತಡವಾಗಿ ಅರ್ಥವಾಯಿತು.
ಏನ್ ಮಾಡ್ತಾ ಇದ್ಯಾ ನೀನು? ಯಾರೇನ್ ಮಾಡಿದ್ರೂ ನೀನ್ ಸುಮ್ಮನೆ ಇರ್ತೀಯ. ನೀನ್ ಏನೂ ಹೇಳಲ್ಲ, ನಮಗೂ ಹೇಳಕ್ ಬಿಡಲ್ಲ.
ನನ್ನ ಜೊತೆ ಮಾತನಾಡೋದು ನೀವು ಇಬ್ಬರೂ ಮಾತ್ರ. ಅದಕ್ಕಾಗಿ ಎಲ್ಲರೂ ನಿಮ್ಮನ್ನ ದ್ವೇಷಿಸುತ್ತಿದ್ದಾರೆ. ನನ್ನಿಂದ ನೀವು ಕಷ್ಟಕ್ಕೆ ಸಿಲುಕಬೇಡಿ. ನಾನು ಎಲ್ಲವನ್ನೂ ಸಹಿಸಿಕೊಳ್ಳುತ್ತೇನೆ.
ಮಾರ್ನಿಂಗಿಂದ ಹೀಗೆ ಏಕಿದ್ಯಾ? ಕಾಜಲ್ ಜೊತೆ ಏನಾದ್ರೂ ಜಗಳ ಆಯ್ತಾ?
ವಿಜಯ್ ಕಾಜಲ್ಗೆ ತನ್ನಿಂದ ಏನೂ ತೊಂದರೆ ಆಗಬಾರದು ಅಂತ ಯಾವುದೋ ಸತ್ಯವನ್ನು ತನ್ನ ಮನಸ್ಸಲ್ಲೇ ಇಟ್ಟುಕೊಂಡಿದ್ದಾನೆ. ಅದನ್ನು ತನ್ನ ಸ್ನೇಹಿತೆ ಶಶಿಗೂ ಸಹ ಏಕೆ ಹೇಳಲಿಲ್ಲ?
ಬೇರೆ ಏನೂ ಇಲ್ಲ, ಓಕೆ?
ಕಾಜಲ್, ನಾನ್ ಎಷ್ಟು ಬಾರಿ ಫೋನ್ ಮಾಡಿದ್ದೆ, ಏಕೆ ಫೋನ್ ರಿಸೀವ್ ಮಾಡ್ತಿಲ್ಲ?
ಒಂದ್ ನಿಮಿಷ ಬರ್ತೀಯಾ?
ಎಷ್ಟು ಬಾರಿ ಫೋನ್ ಮಾಡಿದ್ದೆ, ಏಕೆ ಫೋನ್ ರಿಸೀವ್ ಮಾಡ್ತಿಲ್ಲ?
ಏನ್ ಹೇಳ್ತಿದೀಯಾ? ನನ್ ಜೊತೆ ಹೀಗೆ ಮಾತನಾಡೋ ಧೈರ್ಯ ಎಲ್ಲಿಂದ ಬಂತು ನಿನಗೆ? ತಗೋ ನಿನ್ನ ಡಬ್ಬ ಫೋನ್.
ಕಾಜಲ್, ಏನ್ ಮಾಡ್ತಾ ಇದ್ಯಾ ನೀನು? ನೀನು ಮೊದಲು ಈ ರೀತಿ ಇರ್ಲಿಲ್ಲ.
ಹೌದು, ಈಗ ನಾನು ಹೀಗಿರೋದು. ನಿನ್ನ ಡಬ್ಬ ಫೋನ್ ಬೇಡ ನನಗೆ. ಹತ್ತು ಹದ್ನೈದ್ ಬಾರಿ ಒತ್ತಿದ್ರೇನೆ ಆನ್ ಆಗೋದು ಇದು.
ಅಂದ್ರೆ ರಾಕೇಶಿಂದನಾ? ನಿನ್ನೆ ರಾತ್ರಿ ನೀನು ರಾಕೇಶ್ ಜೊತೆ ರೂಮ್ ಬುಕ್ ಮಾಡಿದ್ದು ಇದಕ್ಕೆ ಕಾರಣನಾ? ನಾನು ನಿನಗೆ ಹೇಳಿದ್ದೆಲ್ಲ ಮರೆತು ನೀನು ನಾನೇನೋ ಇಲ್ಲ ಅಂತ ಹಿಂಜರಿತೀಯಾ?
ನಾನ್ ಹೇಳಿದ್ದೆ ಅಲ್ವಾ, ನಾನ್ ನನ್ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಕ್ ಹೋಗ್ತೀನಿ ಅಂತ. ಒಂದ್ ನಿಮಿಷ ಆದ್ರೂ ನನ್ ಪಾಡಿಗೆ ನನ್ ಬಿಡು.
ಒಂದು ನಿಮಿಷ, ನೀನು ಇಷ್ಟು ಬೇಗ ಹೇಗ್ ಬದ್ಲಾದೆ?
ಪ್ರಯಾರಿಟೀಸ್ಗೆ ತಕ್ಕಂತೆ ನಾವ್ ಬದಲಾಗ್ಬೇಕು. ಅದು ನಿಂಗೆ ಅರ್ಥ ಆಗಲ್ಲ ಅಂದ್ರೆ ನಾನ್ ಏನ್ ಮಾಡ್ಲಿ?
ಪ್ರಯಾರಿಟೀಸ್ ರಾಕೇಶಿಂದ ಬದ್ಲಾಯ್ತಾ? ಮೊದಲು ರಾಕೇಶ್ ನಿನ್ ಹಿಂದೆ ಬರ್ತಾ ಇದ್ರು, ಕೇರೆ ಅಂತ ಇರ್ಲಿಲ್ಲ. ಆದ್ರೆ ಈವಾಗ.
ನೀನೊಬ್ಬ ಇಡಿಯಟ್. ಇನ್ನೂ ಅರ್ಥ ಆಗಿಲ್ವಾ? ನಾನ್ ಅಷ್ಟು ಸುಲಭವಾಗಿ ಯಾರಿಗೂ ಸಿಗಲ್ಲ. ನಿನ್ನಂತವನ ಜೊತೆ ಇದ್ರೆ ಅವನ ಈಗೋ ಹರ್ಟ್ ಆಗಿ ಅವನಾಗಿಯೇ ನನ್ ಹಿಂದೆ ಬರ್ತಾನೆ ಅಂತ ಹೀಗೆ ಮಾಡಿದ್ದು. ಏಕೆಂದ್ರೆ ಕಾಜಲ್ ಅಷ್ಟು ಸ್ಪೆಷಲ್. ಸರಿ, ನನಗೆ ಈಗ ರಾಕೇಶ್ ಜೊತೆ ಲಂಚ್ ಡೇಟ್ ಇದೆ. See you, bye.
ಈಗಲೇ pocket FM ಡೌನ್ಲೋಡ್ ಮಾಡಿ ಮತ್ತು ಕೇಳಿ insta millionaire.